ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಅಮ್ಮ, ನಿಂಗೊಂದು ಏನು ತನ್ನಿ.
ಏನು?
ತಿಂಟನ್.
ಎಲ್ಲಿ ತಂದವ? ಅಲ್ಲಿ ಕಿತ್ಕೊ ಬಂದ. Thank you.
Welcome.
ಬಾ, ಮುಖ ತೊಳ್ಕೊ ಬಾ, ಬಾ ಬಾರವಾ, ಬಾ ಚಿನ್ನಿ. ಆಮೇಲೆ ಆಟ ಆಡ್ವಂತ ಬಾ, ಆಮೇಲೆ ಆಟ ಆಡ್ವಂತ ಬಾ.
ಏನು ಯಾರು ಮಾಡಲ್ಲ.
ಏನು ಮಾಡದೇ ಇದ್ರಷ್ಟೇ ಆ ಮುಖ ತೊಳ್ಕೊಂಡು ತಿಂಡಿ ತಿಂದು ಆಟ ಆಡ್ವಂತ ಬಾರವ.
ಇಲ್ಲ.
ಬಾ. ನೋಡಿ ಇಲ್ಲಿ ನಮಗೆ ಇದು ನನಗೋಸ್ಕರ ಹೂ ತಂದು ಕೊಡ್ತಿದ್ದಾನೆ. ಅಲ್ವಾ ಚಿನ್ನಿ? ಅಲ್ವಾ ಚಿನ್ನಿ? ಹಾಂ, ತಗೊಬಂದು ಸರ್ಪ್ರೈಸಾಗಿ ಮುಚ್ಕೊಂಡು ಕೊಡ್ತಿದ್ದಾನೆ, ತಗೊಳಮ್ಮ ಅಂತ. ಅವನಿಗೆ ಹುಷಾರಿಲ್ಲ, ತುಂಬ ಕೆಮ್ಮು ಶೀತ ಆಗ್ಬಿಟ್ಟಿದೆ. ಹಂಗಾಗಿ ಸ್ಕೂಲಿಗೆ ಕಳಿಸಿಲ್ಲ. ಇವಾಗ ಎದ್ದಾನೆ. ಸ್ಕೂಲಿಗೆ ಹೋಗಲ್ವಾ?
ಇಲ್ಲ, ಸೋಮವಾರದಿಂದ ಹೋಗ್ತೀನಿ.
ಸೋಮವಾರದಿಂದ ಹೋಗ್ತಾನಂತೆ ಸ್ಕೂಲಿಗೆ. ಹಂಗಾಗಿ ನಾನೇ ಕಳಿಸಿಲ್ಲ. ಫುಲ್ಲು ಜ್ವರ ಇತ್ತು, ಶೀತ ಆಗಿತ್ತು. ಹಾಗಾಗಿ ಚೆನ್ನಾಗಿ ರೆಸ್ಟ್ ಮಾಡಲಿ ಅಂತ ಕಳಿಸಿಲ್ಲ. ಮಂಡೆಯಿಂದ ಕಳಿಸ್ಬೇಕು. ಹಾಗಾಗಿ ನನಗೂ ಕೂಡ ಸ್ವಲ್ಪ ರೆಸ್ಟು, ಕೆಲಸ ಎಲ್ಲ. ಇವಾಗ ಸದ್ಯಕ್ಕೆ ಅಡಿಕೆ ಗಿಡ ಹಾಕಬೇಕು. ಅಪ್ಪಾಜಿ ಹೋಗಿದ್ದಾರೆ ಹಾಕೋಕ್ಕೆ. ನಾನು ಎದು ಹೋಗಬೇಕು. ಈಗ ಅವನಿಗೆ ಫಸ್ಟು ಮುಖ ತೊಳೆಸಿ ತಿಂಡಿ ತಿನ್ನಿಸ್ಬೇಕು. ಏನು ತಿಂತಿದ್ದೀಯಾ ಇಲ್ಲಿ ಯಾರು? ಅವ್ನ ಫೇವ್ರೇಟಲ್ಲೇ ಬೆಲ್ಲ ತಗೊಂಡು ತಿಂತಿದ್ದಾನೆ ನೋಡಿ. ಹೂ, ಬೆಲ್ಲ ಅಂದ್ಬಿಟ್ರೆ ಅವನು ಹೂ ತಂದು ಕೊಟ್ಟಿದ್ದಾನೆ ಅಲ್ವಾ? ಇದು ಹಂಗೆ ತಂದಿರೋದು. ಸರಿ ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಎಲ್ಲದನ್ನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ತಿಂಡಿಗೆ ಇವತ್ತು ರಾಗಿ ರೊಟ್ಟಿ ಮತ್ತು ತರಕಾರಿ ಪಲ್ಯ ಮಾಡಿದ್ದೆ. ಹಂಗಾಗಿ ಬಿಸಿ ಬಿಸಿ ರೊಟ್ಟಿ ಮಾಡ್ತಾಯಿದ್ದೆ. ಇನ್ನೂ ಯಾರೂ ತಿಂಡಿಗೆ ಬಂದಿರಲಿಲ್ಲ. ಈ ರೊಟ್ಟಿ, ದೋಸೆ, ಚಪಾತಿ ಎಲ್ಲ ಬಿಸಿ ಬಿಸಿ ಇದ್ದಂಗೆ ತಿಂದರೆ ಚೆನ್ನಾಗಿರುತ್ತೆ. ಈಗ ಅವರನ್ನೆಲ್ಲ ಬಿಟ್ಟು ನಮಗೂ ಕೂಡ ತಿನ್ನೋದಕ್ಕೆ ಮನಸ್ಸು ಬರಲ್ಲ. ಹಾಗಾಗಿ ಎಲ್ಲ ಮಾಡಿಡ್ತಾ ಇದ್ದೀನಿ. ಹಾಗೆ ಇವಾಗ ತುಂಬ ರಾಗಿ ಐಟಮ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಏನು ಮಾಡ್ತಿದ್ದೆ, ಅಕ್ಕಿ ರೊಟ್ಟಿ, ಚಪಾತಿ ಈ ಥರ ಇದು ಮಾಡಿಬಿಟ್ಟು ರಾಗಿನ ಯೂಸ್ ಕಮ್ಮಿ ಮಾಡಿದ್ದೆ. ಸೊ ಈಗ ಹುಷಾರಿಲ್ದಾಗಿಂದ ಡಾಕ್ಟ್ರು ಹೇಳಿದ್ದಾರೆ ರಾಗಿ ಐಟಮ್ ಎಲ್ಲ ಚೆನ್ನಾಗಿ ಜಾಸ್ತಿ ಯೂಸ್ ಮಾಡಿ ಅಂತ. ಇವಾಗ ಒಂದು ವಾರದಿಂದ ಫುಲ್ ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿ ಅಂಬ್ಲಿ ಬರೀ ಇದೇ ಆಗೋಗ್ಬಿಟ್ಟಿದೆ. ಏನೇ ಅನ್ನಿ, ರಾಗಿ ರೊಟ್ಟಿ ಮುದ್ದೆಲ್ಲಿರೋವಷ್ಟು ರುಚಿ ಬೇರೆ ಐಟಮಲ್ಲಿ ಬರಲ್ಲ. ನಾವು ಮಾಡೋದಕ್ಕೆ ಕಷ್ಟ ಅಂತ ಮಾಡಲ್ಲ ಅಷ್ಟೇ. ಇನ್ನು ಮುಂದೆ ಹಂಗಿಲ್ಲ, ಮಾಡಲೇಬೇಕು, ತಿನ್ನಲೇಬೇಕು. ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ? ಹಾಗಾಗಿ.
ಮನಿ ಪ್ಲ್ಯಾಂಟ್ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಮನಿ ಪ್ಲ್ಯಾಂಟು. ನಾನು ಹುಷಾರಿಲ್ದಲೇ ಮಲ್ಕೊಂಡು ಅದಕ್ಕೆ ನೀರು ಇರಲಿಲ್ಲ, ಏನೂ ಇರಲಿಲ್ಲ. ಎಲ್ಲ ಇವತ್ತು ನೀರೆಲ್ಲ ರೀಫಿಲ್ ಮಾಡಿ ಇಟ್ಟಿದ್ದೀನಿ ಎಲ್ಲ ಮನಿ ಪ್ಲ್ಯಾಂಟ್ಗಳಿಗೂ.
ಇದು ಗೊತ್ತಾ?
ಗೊತ್ತಿರಲಿಲ್ಲ. ಯದುವೀರ್ ರೆಡಿ ಆದ. ಇವಾಗ ತಿಂಡಿ ತಿನ್ನಿಸ್ಬೇಕು ಅಲ್ವಾ ಚಿನ್ನಿ?
ತಿಂಡಿ ತಿಂದ್ರೆ ಆಟ ಆಡ್ತೀನಿ.
ಆಟ ಆಡು. ನಿಂಗೆ ಡಾಕ್ಟ್ರ್ ಏನು ತಿನ್ನಬಾರ್ದು ಅಂತ ಹೇಳಿದ್ದಾರೆ?
ಸ್ವೀಟ್.
ಆಮೇಲೆ?
ಆಮೇಲೆ ಜಿಲಾಬಿ ಎಲ್ಲ ತಿನ್ಬಾರ್ದು. ಮೈಸೂರು ಪಾಕ್, ಗೋಬಿ ಎಲ್ಲ ತಿನ್ಬಾರ್ದು
ಅಂತ ಹೇಳಿದಾರಾ? ಚಿಚ್ಚಿ ಮಾಡಿರಲ್ವಾ ನಿನಗೆ?
ಇಲ್ಲಿ.
ಹಾಂ.
ಇಲ್ಲಿ.
ಅಲ್ಲಿಗೆ ಚುಚ್ಚಿ ಮಾಡಿದಾ? ಈಗ ತಿಂಡಿ ತಿಂತೀಯಾ?
ಹಾ.
ಹ್ಞೂ, ಸರಿ. ಇಲ್ಲಿ ಬಂತು ನೋಡು. ಇಲ್ಲಿ ಇಲ್ಲಿ ಮಮ್ಮಿ ಮುತ್ತ ಕೊಟ್ಟಿದ್ದು ಬಂತು. ಇಲ್ಲಿ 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 ಇಲ್ಲಿ. ಹ್ಞೂ, ಸರಿ, ತಿಂಡಿ ತಿನ್ನು. ಈಗ ಅವನಿಗೆ ತಿಂಡಿ ತಿನ್ನಿಸ್ಬೇಕು. ನಾನು ತಿಂದಿಲ್ಲ, ಯಾರೂ ತಿಂದಿಲ್ಲ ತಿಂಡಿ ಇವತ್ತು. ಅಪ್ಪ ಯಾರೂ ತಿಂದೇ ಇಲ್ಲ ತಿಂಡಿನ. ಕರಿತಾ ಇದ್ದೀನಿ ಅಪ್ಪಗೆ. ನೀರು ಬಿಟ್ಟಿದ್ದಾರೆ ಅಲ್ಲಿ, ಜೋಳ ಹಾಕಿದ್ದು, ಅದಕ್ಕೆ ನೀರು ಬಿಟ್ಟಿದ್ದಾರೆ. ಚೆನ್ನಾಯ್ತಾ? ಹ್ಞೂ, ತಿನ್ನಪ್ಪ. ಚೆನ್ನಾಯ್ತಾ? ಪಲ್ಯ ಹಾಕಣ ಸ್ವಲ್ಪ, ಪಲ್ಯ ಹಾಕಣ. ಏನು?
ಪಲ್ಯ ಹಾಕು. ಜಾಮ್ ಜಾಮ್ ಸರಿ ಇಲ್ಲ ಊಟ.
ಇದು ತಿಂಡಿ ತಿನ್ಸಿದ್ರೆ ನನಗೆ ಹೊಟ್ಟೆ ತುಂಬ್ದಂಗೆ. ಅವನಿಗೆ ತಿಂಡಿ ತಿನ್ಸೋದಿದೆಯಲ್ಲ, ಒಂದು ದೊಡ್ಡ ಟಾಸ್ಕ್ ಇದ್ದಂಗೆ. ತಿಂಡಿನೇ ತಿನ್ನೋದಿಲ್ಲ ಅವನು. ಸ್ಕೂಲಿಗೆ ಹೋಗ್ಬೇಕಾದ್ರೂ ಹಾಗೇನೆ, ಈ ಮನೇಲಿದ್ರೂ ಹಾಗೇನೆ. ಈಗ ಹುಷಾರಿಲ್ದಿರೋ ಟೈಮಲ್ಲಂತೂ ಅದೇ ಒಂದು ದೊಡ್ಡ ನೆಪ ಮಾಡ್ಕೊತಾನೆ, ಊಟ ತಿಂಡಿನೇ ಸರಿಯಾಗಿ ತಿನ್ನೋದಿಲ್ಲ. ನನಗಂತೂ ಅದೇ ಟೆನ್ಷನ್ನು, ತಿನ್ನಲ್ವಲ್ಲ ತಿನ್ನಲ್ವಲ್ಲ ಅಂತ. ಸೊ ಅವನಿಗೆ ತಿನ್ಸಾದ್ಮೇಲೆ ನಾನು ಕೂಡ ತಿಂಡಿ ಎಲ್ಲ ತಿಂದು ಹಾಗೆ ಅಂಗಡಿ ಹತ್ರ ಹೋದೆ.
ಅಲ್ಲ ಬನಾನ.
ಅಲ್ಲ ಬನಾನ ಅಲ್ಲ ಕಣನ, I love banana.
I love banana.
ಬೇಡ ಅವೆಲ್ಲ, ಬಡಿಯಲ್ಲಿ ಇಟ್ಟಲ್ಲಿಂದೆ ತಿನ್ನು, ಹಣ್ಣು ತಿನ್ನು ಸುಮ್ಮನೆ. Hi, good evening. ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ ಮಾಡೋಣ ಅಂತ ಶುರು ಮಾಡಿದೆ. ಸೊ ತಿಂಡಿ ಎಲ್ಲ ತಿಂದಾದಮೇಲೆ ನಿದ್ದೆ ಹೆಂಗೆ ಬಂತು ಅನ್ನೋದೇ ಗೊತ್ತಾಗಲಿಲ್ಲ. ಸುಮ್ಮನೆ ಮಲ್ಕೊಂಬಿಟ್ಟೆ, ಎಚ್ಚರಿಕೆನೇ ಆಗಿಲ್ಲ, ಲೇಟಾಗಿ ಎಚ್ಚರಿಕೆ ಆಯಿತು. ಸೊ ಅದಾದಮೇಲೆ ಊಟ ಮುಗಿಸಿ ಅಂಗಡಿಗೆ ಹೋಗಿ ಬಂದು ಇವಾಗ ಹಾಲೆಲ್ಲ ಕರೆದಾಗಿದೆ. ಸ್ವಲ್ಪ ಮೆಂತ್ಯಕಾಳನ್ನ ಚೆಲ್ಲೋಣ ಅಂತ ಎಲ್ಲ ರೆಡಿ ಮಾಡಿದ್ದೆ. ಖಾಲಿಯಾಗಿತ್ತು ಸೊಪ್ಪು ಎಲ್ಲದನ್ನು ಚೆಲ್ಲಿದ್ದೆಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಕಾಳನ್ನ ಹಾಕಬೇಕು.
ಸೊ ನಾನು ಆಲ್ರೆಡಿ ನಿಮಗೆಲ್ಲ ತೋರಿಸಿದ್ದೀನಿ ಆ ಮೆಂತ್ಯಕಾಳನ್ನು ಹಾಕೋದು ಹೇಗೆ, ನಮ್ಮ ಮನೆ ಹತ್ರ ಹೇಗೆ ಬೆಳ್ಕೊಳ್ಳೋದು ಅಂತ. ಇವಾಗ ಮತ್ತೆ ಅದೇ ಪ್ರೋಸೆಸ್ಸು. ಈ ಸಲ ಸ್ವಲ್ಪ ಏನದು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟ್ ಇದು ಹಾಕ್ಬಿಟ್ಟು ಆಮೇಲೆ ಅದನ್ನು ಹಾಕ್ತೀನಿ. ಫಸ್ಟಿಗೆ ಈ ಥರ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಎಲೆ ಅಂಬು ನಮ್ಮಮ್ಮ ಹಾಕಿರೋದು. ಇವಾಗ ಮೆಂತ್ಯಕಾಳನ್ನ ಹಾಕ್ತಾಯಿದ್ದೀನಿ. ಇಲ್ಲೂ ಸ್ವಲ್ಪ ಹಾಕ್ತೀನಿ. ಸಾಕು ಇಷ್ಟೇ. ಇವಾಗ ಈ ಥರ ಸ್ವಲ್ಪ ಹಣ್ಣು ಮಿಕ್ಸ್ ಆಗೋಂಗೆ ಮಾಡಬೇಕು. ಸೊ ಆಯಿತು. ಇವಾಗ ಮಳೆ ಬೇರೆ ಬರ್ತಿರುತ್ತಲ್ಲ, ಒಂದೊಂದು ದಿನ ನೀರು ಹಾಕೋದು ಮಿಸ್ ಆಯಿತು ಅಂತಂದ್ರೂ ನಡೆಯುತ್ತೆ. ಅವತ್ತಿಂದ ಹಾಕಬೇಕು ಹಾಕಬೇಕು, ಖಾಲಿಯಾಗಿತ್ತು ಅಂದ್ಕೊಳ್ತಾ ಇದ್ದೆ, ಹಾಕೋಕ್ಕಾಗ್ತಾನೆ ಇರಲಿಲ್ಲ. ಇವತ್ತು ಹಾಕಿದ್ದೀನಿ.
ಸ್ವಲ್ಪ ಎಲ್ಲ ಅಡಿಕೆ ಗಿಡ ಹಾಕಿದ್ವಿ ಮಧ್ಯಾಹ್ನ. ಅಷ್ಟರಲ್ಲಿ ಮಳೆ ಕೂಡ ಬಂತು, ಸ್ವಲ್ಪ ಅಲ್ಲೇ ಇಟ್ಟಿದ್ದೀವಿ ನೋಡಿ. ಹೋದ ವರ್ಷ ಸ್ವಲ್ಪ ಹಾಕಿದ್ದು, ಮತ್ತೆ ಹಾಕೋಕ್ಕಾಗಲೇ ಇಲ್ಲ. ಟೈಮ್ ಏನೇನೋ ಒಂದೊಂದು ಬಂದು ಹಾಕೋಕ್ಕಾಗಲೇ ಇಲ್ಲ ನೋಡಿ. ಹೋದ ವರ್ಷ ಹಾಕಿರೋವೆಲ್ಲ ಎಷ್ಟು ಚೆನ್ನಾಗಿದೆ, ಈ ಕಡೆನೂ ಹಾಕಿರೋವೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ಈ ವರ್ಷ ಇವು ಹಾಕಿರೋದು. ಆ ಕಡೆಗೆ ಇನ್ನೊಂದು 20 ಹಾಕಬೇಕಾಗಿತ್ತು, ಅಷ್ಟರಲ್ಲಿ ಮಳೆ ಬಂತು. ಇದರೊಳಗಡೆ ಜೋಳ ಹಾಕಿದ್ದೀವಾ, ಜೋಳಕ್ಕೆ ಹೆಂಗಿದ್ರು ನೀರು ಹಾಯಿಸ್ಬೇಕಲ್ಲ, ಹಾಗಾಗಿ ಇವು ಬೆಳ್ಕೊಳ್ತವೆ. ನಮ್ಮೂರಲ್ಲಿ ಸಂಜೆ ನೇಚರ್ ಹೇಗಿದೆ ನೋಡಿ. ನವಿಲೆಲ್ಲ ಕೂಗ್ತಾ ಇದ್ದಾವೆ. ಬೆಳಿಗ್ಗೆ ಟೈಮ್ ನೋಡಬೇಕು, ಇಲ್ಲಿವರೆಗೂ ಬಂದಿರ್ತವೆ. ಈಗ ನಮ್ಮನೆ ಇರೋದು ಅಲ್ಲಿ, ನವಿಲು ಇಲ್ಲಿವರೆಗೂ ಬಂದಿರ್ತವೆ. ಜೋಳ ಎಲ್ಲ ಹಾಕಿದ್ದೀವಲ್ಲ, ಆ ಕಾಳನ್ನೆಲ್ಲ ಆಯ್ಕೊಂಡು ತಿನ್ನೋದಕ್ಕೆ ಇಲ್ಲಿವರೆಗೂ ಮನೆ ಹತ್ರ ಬರ್ತವೆ. ಅವೇನು ಒಂದು ಎರಡಲ್ಲ, ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಒಂದು 10-15 ನವಿಲು ಬಂದಿರ್ತವೆ. ಸೌಂಡ್ ನಾವು ಬರೀ ಡೋರ್ ಓಪನ್ ಮಾಡೋದೇ ತಡ, ಅವು ಎಷ್ಟು ಕಿವಿ ಶಾರ್ಪ್ ಇರ್ತವೆ ಅಂತಂದರೆ ಅಷ್ಟು ಬೇಗ ಓಡೋಗ್ಬಿಡ್ತವೆ. ಗುಡ್ಡ ನಿಯರ್ ಆಗಿರೋದ್ರಿಂದ ಬಂದುಬಿಡುತ್ತೆ. ಹಾಗೆ ರಾತ್ರಿ ಟೈಮ್ ಜೋಳಕ್ಕೆಲ್ಲ ಎಲ್ಲವೂ ಬರ್ತವೆ, ಹಂದಿಗಳು ಎಲ್ಲವೂ ಕೂಡ ಬರ್ತವೆ. ಎದು ಮಲಗಿದ್ದ ಎದ್ದ ಅನಿಸುತ್ತೆ. ಬಂದೆ ಬಂದೆ. ಸ್ವಲ್ಪ ಟಾನಿಕ್ ಹಾಕಿ ಸ್ವಲ್ಪ ಚೆನ್ನಾದ ಅಂತಂದರೆ ಮುಗೀತು. ಹೆಂಗೆ ಆಡ್ತಾನೆ ಅಂತಂದರೆ ಅವನು ಆಟ ಆಡೋ ಆಟಕ್ಕೆ ಲಿಮಿಟೇ ಇಲ್ಲ. ಮನೇಲಿ ಇದ್ಬದ್ದು ಪಾತ್ರೆಗಳು, ಬೆಡ್ಶೀಟ್ಗಳು ಏನು ಕೈಗೆ ಸಿಗುತ್ತೆ ಅದನ್ನೆಲ್ಲ ತೆಗೆದೆಸ್ದು ಆಟ ಆಡ್ತಿರ್ತಾನೆ. ಅಷ್ಟು ಕೆಲಸ ಕೊಡ್ತಾನೆ ಮನೇಲಿದ್ದರೆ. ಹಾಗೆ ರಾತ್ರಿ ಊಟಕ್ಕೆ ಅಂತ ಚಪಾತಿ ಹಿಟ್ಟನ್ನು ಕಲಸಿದ್ದೆ. ಹಾಗೆ ಅದ್ರ ಜೊತೆಗೆ ಪನ್ನೀರು ಮತ್ತು ಪಾಲಕ್ ಸೊಪ್ಪಾಕಿ ಕರಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಚಪಾತಿ ಹಿಟ್ಟೆಲ್ಲ ಒಂದು ಕಲಸಿಟ್ಟಿದ್ದೆ. ಅದೊಂದು ನೆನ್ಕೊಂಬಿಟ್ರೆ ಆಮೇಲೆ ನಿಧಾನಕ್ಕೆ ಕರಿ ಮಾಡಿಕೊಂಡ್ರೆ ಆಯಿತು ಅಂತ ಕಲಸಿಟ್ಟಿದ್ದೆ. ಆ ಹಿಟ್ಟು ನೆನೆಯೋ ಗ್ಯಾಪಲ್ಲಿ ನಾನು ವೀಡಿಯೋ ಎಡಿಟಿಂಗ್ ಕೆಲಸ ಆಗಿರ್ಬೋದು, ಹಾಗೆ ಎದುಗೆ ಏನಾದರೂ ಸ್ವಲ್ಪ ಹೇಳ್ಕೊಡೋದು ಅದೆಲ್ಲ ಮುಗಿಸಾದ್ಮೇಲೆ ಚಪಾತಿ ಎಲ್ಲ ಅರ್ದ್ಬಿಟ್ಟು ಗ್ರೇವಿ ಎಲ್ಲ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ, ಲೆಮನ್ನು, ಹಾಗೆ ಈರುಳ್ಳಿ, ಹಾಗೆ ಮತ್ತು ಬೆಳಗ್ಗೆದು ಸ್ವಲ್ಪ ವೆಜಿಟೇಬಲ್ ಪಲ್ಯ ಇತ್ತು, ಅದನ್ನು ಕೂಡ ತೊಗೊಂಡಿದ್ವಿ. ಹಾಗೆ ಸ್ವಲ್ಪ ರೈಸು ಎಲ್ಲ ಚಪಾತಿ ತಿನ್ಕೊಂಡ್ರು ಅಷ್ಟೇ, ರೈಸ್ ಏನು ಯಾರೂ ತಿನ್ನಲೇ ಇಲ್ಲ.
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರು ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.